ನಮಸ್ಕಾರ ಮಕ್ಕಳೇ, ಇವತ್ತಿನ ತರಗತಿಯಲ್ಲಿ ಐದನೆಯ ತರಗತಿಯ ಪರಿಸರ ಅಧ್ಯಯನ ಭಾಗ ಒಂದು, ಪಾಠ ಆರು ವಾಯು. ಈ ಪಾಠದ ಪ್ರಶ್ನೋತ್ತರಗಳನ್ನು ತಿಳಿದುಕೊಳ್ಳೋಣ ಮಕ್ಕಳೇ. ಈ ಒಂದು ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಹಾಗೂ ಲೈಕನ್ನು ಕೊಡಿ. ಪೂರ್ತಿ ವಿಡಿಯೋ ಮುಗಿಯುವವರೆಗೂ ವಾಚ್ ಮಾಡಿ. ಮೊದಲನೇದಾಗಿ, ನೈಸರ್ಗಿಕ ಸಂಪನ್ಮೂಲಗಳಲ್ಲಿ ವಾಯುವು ಒಂದು. ಇದು ಭೂಗೋಳದ ಸುತ್ತಲೂ ಒಂದು ಕವಚವಾಗಿ ಹರಡಿದೆ. ಇದನ್ನು ವಾಯುಗೋಳ ಎಂದು ಕರೆಯುತ್ತೇವೆ. ವಾಯುಗೋಳ ಎಂದರೆ ಭೂಗೋಳದ ಸುತ್ತಲೂ ಒಂದು ಕವಚವಾಗಿ ಹರಡಿರುವಂತಹ ಒಂದು ವ್ಯವಸ್ಥೆಯನ್ನು ನಾವು ವಾಯುಗೋಳ ಎಂದು ಕರೆಯುತ್ತೇವೆ. ಅನೇಕ ಅನಿಲಗಳ ಮಿಶ್ರಣವಾಗಿರುವಂಥ ಈ ವಾಯು ಸಸ್ಯ ಮತ್ತು ಪ್ರಾಣಿಗಳ ಉಳಿವಿಗಾಗಿ ತುಂಬ ಅವಶ್ಯಕವಾಗಿದೆ. ಈ ಪಾಠವನ್ನು ನಂತರ ವಿದ್ಯಾರ್ಥಿಗಳು ಕಲಿಯುವ ವಿಷಯಗಳೇನೆಂದರೆ, ವಾಯುವಿನ ಅಸ್ತಿತ್ವದ ಬಗ್ಗೆ ಪ್ರಯೋಗಗಳಿಂದ ತಿಳಿಯುವೆ, ವಾಯುವಿನ ಘಟಕವನ್ನು ತಿಳಿಯುವೆ, ವಾಯುವಿನ ಕೆಲವು ಲಕ್ಷಣಗಳನ್ನು ಪ್ರಯೋಗಗಳಿಂದ ತಿಳಿಯುವೆ, ವಾಯುವಿನ ಉಪಯೋಗಗಳನ್ನು ಅರಿಯುವೆ, ವಾಯು ಮಾಲಿನ್ಯದ ಅರ್ಥ, ಕಾರಣ, ಪರಿಣಾಮ ಮತ್ತು ಪರಿಹಾರಗಳನ್ನು ಚರ್ಚಿಸುವೆ. ಮಕ್ಕಳೇ, ವಾಯು ನಮಗೆ ಕಣ್ಣಿಗೆ ಕಾಣಿಸುವುದಿಲ್ಲ, ಆದರೆ ಅದರ ಇರುವಿಕೆಯ ಅನುಭವ ನಮಗೆ ಆಗುತ್ತದೆ. ಹಾಗಾದರೆ ನಮ್ಮ ಸುತ್ತಲೂ ವಾಯು ಇದೆ ಎಂದು ನಾವು ಹೇಗೆ ತಿಳಿಯಿತು? ಈ ಬಗ್ಗೆ ಮೂರು ಅನುಭವಗಳನ್ನು ಬರೆ ಅಂತ ಕೊಟ್ಟಿದ್ದಾರೆ. ಗಾಳಿ ಬಿಟ್ಟಾಗ ಮಕ್ಕಳೇ, ನಾವು ಗಮನ ಇಟ್ಟು ನೋಡಬಹುದು, ಗಿಡ ಮರಗಳ ಎಲೆಗಳು ಬೀಸ್ತಾ ಇರ್ತವೆ, ಭೂಮಿಯ ಮೇಲಿನ ಧೂಳು ಮೇಲಕ್ಕೆ ಏಳುತ್ತೆ. ಅತಿ ಗಾಳಿ ಬಂದಾಗ ಗಾಳಿ ಗಾಳಿಗೆ ಧೂಳು ಮೇಲಕ್ಕೆ ಏಳುತ್ತೆ. ಒಣಗಿಸಲು ಹಾಕಿದ ಬಟ್ಟೆಗಳು ಹಾರಾಡುತ್ತಿದ್ದಾಗ ನಮಗೆ ಗಾಳಿಯು ಇದೆ ಅಂತ ಗೊತ್ತಾಗುತ್ತೆ. ಅದೇ ರೀತಿಯಾಗಿ ನಾವು ಉಸಿರಾಡಲು ವಾಯುವಿನಲ್ಲಿರುವ ಆಕ್ಸಿಜನ್ ಅನಿಲವನ್ನು ಬಳಸುತ್ತೇವೆ. ಉಸಿರಾಡದೆ ನಾವು ಬದುಕಲು ಸಾಧ್ಯವಿಲ್ಲ. ನಮ್ಮಂತೆಯೇ ಪ್ರಾಣಿಗಳು ಮತ್ತು ಸಸ್ಯಗಳ ಉಸಿರಾಟಕ್ಕೂ ಆಕ್ಸಿಜನ್ ಬೇಕೇ ಬೇಕು. ಇಂಧನ ದ್ರವ್ಯಗಳನ್ನು ಉರಿಸಲು ಆಕ್ಸಿಜನ್ ಬೇಕು. ನೋಡಿ ಮಕ್ಕಳೇ, ಒಲೆ ನಮಗೆ ಹತ್ತದೇ ಇರುವಾಗ ನಾವು ಊದುಗೋಳಿಯನ್ನು ಉಪಯೋಗ ಮಾಡಿ ಊದಿ ಒಲೆಯನ್ನು ಮತ್ತೆ ಹಚ್ಚಿಸುತ್ತೇವೆ. ಇದರ ಅವಶ್ಯಕತೆ ನಾವು ಉಸಿರನ್ನು ಕೊಟ್ಟು ಮತ್ತೆ ಗಾಳಿಯನ್ನು ಆಕ್ಸಿಜನ್ನ ಹತ್ತಿಸುತ್ತೇವೆ. ಇದಲ್ಲದೆ ವಾಯುವಿನಿಂದ ನಮಗೆ ಅನೇಕ ಉಪಯೋಗಗಳಿವೆ. ಈ ಬಗ್ಗೆ ಮುಂದಿನ ತರಗತಿಯಲ್ಲಿ ತಿಳಿಯುವೆ. ವಾಯು ನೈಟ್ರೋ ವಾಯು ಅಂದರೆ ವಾಯುವಿನಲ್ಲಿ ನೈಟ್ರೋಜನ್ನ ಪ್ರಮಾಣ ಶೇಕಡ ಎಪ್ಪತ್ತೆಂಟು ಪರ್ಸೆಂಟ್, ಆಕ್ಸಿಜನ್ದ ಪ್ರಮಾಣ ಇಪ್ಪತ್ತೊಂದು percent, carbon dioxide zero point zero four percent, ನೀರಾವಿ, ಜಡ ಅನಿಲಗಳು ಮತ್ತು ಧೂಳಿನ ಮಿಶ್ರಣ ಜೀರೋ ಪಾಯಿಂಟ್ ನೈನ್ ಸಿಕ್ಸ್. ಈ ಎಲ್ಲ ಮಿಶ್ರಣಗಳಿಂದ ವಾಯು ನಿರ್ಮಿತವಾಗಿದೆ. ನೀರಾವಿ, ಜಡ ಅನಿಲಗಳು ಮತ್ತು ಧೂಳಿನ ಕಣಗಳು ನೋಡಿ ಮಕ್ಕಳೇ, ಇಲ್ಲಿ ನೈಟ್ರೋಜನ್ ಅತಿ ಹೆಚ್ಚಾಗಿದೆ ವಾಯುವಿನಲ್ಲಿ. ಅದು ಎಷ್ಟಾಗಿದೆ ಅಂದರೆ ಎಪ್ಪತ್ತೆಂಟು ಪರ್ಸೆಂಟ್, ಆಕ್ಸಿಜನ್ ಇಪ್ಪತ್ತೊಂದು ಪರ್ಸೆಂಟ್ ಇದೆ. ಅದೇ ರೀತಿಯಾಗಿ ನಮಗೆ ಕಾರ್ಬನ್ ಡೈಆಕ್ಸೈಡ್ ಅತೀ ಕಡಿಮೆಯಾದ ಪ್ರಮಾಣ ಅಂದರೆ ಝೀರೋ ಪಾಯಿಂಟ್ ಝೀರೋ ಫೋರ್ ಪ್ರಮಾಣವನ್ನು ಹೊಂದಿದ್ದನ್ನು ನೋಡಬಹುದು. ನೀರಾವಿ ಮತ್ತು ಜಡ ಅನಿಲಗಳು ಮತ್ತು ಧೂಳಿನ ಕಣಗಳು ಝೀರೋ ಪಾಯಿಂಟ್ ನೈನ್ ಸಿಕ್ಸ್ದಷ್ಟು ಇರುವುದನ್ನು ನೋಡಬಹುದು. ಈ ಚಿತ್ರವನ್ನು ನಮಗೆ ಗಮನಿಸಿದಾಗ ಈ ಕೆಳಗಿನರುವಂಥ ಕೆಲವೊಂದು ಪ್ರಶ್ನೆಗಳಿಗೆ ಉತ್ತರವನ್ನು ನೋಡೋಣ. ಈ ಚಿತ್ರದಲ್ಲಿ ತೋರಿಸಿರುವ ವಾಯುವಿಗೆ ಸಂಯೋಜನೆಯನ್ನು ನೀಡಿ ಈ ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸು. ಮೊದಲನೇದಾಗಿ ವಾಯುವಿನಲ್ಲಿ ಅತ್ಯಂತ ಹೆಚ್ಚಾಗಿರುವ ಅನಿಲ, ವಾಯುವಿನಲ್ಲಿ ಹೆಚ್ಚು ಅತ್ಯಂತ ಹೆಚ್ಚಾಗಿರುವ ಅನಿಲ ನೈಟ್ರೋಜನ್ ಶೇಕಡ ಎಪ್ಪತ್ತೆಂಟು ಪರ್ಸೆಂಟ್. ನೈಟ್ರೋಜನ್ಗೆ ಮಕ್ಕಳೇ ಸಾರಜನಕ ಎಂದು ಸಹ ಕರೆಯುತ್ತಾರೆ. ವಾಯುವಿನಲ್ಲಿ ನಮ್ಮ ಉಸಿರಾಟಕ್ಕೆ ಅಗತ್ಯವಾದ ಅನಿಲ ಎಷ್ಟು ಪ್ರಮಾಣದಲ್ಲಿದೆ? ನಾವು ಉಸಿರಾಡುವಂಥ ಅನಿಲದ ಪ್ರಮಾಣ ಶೇಕಡ ಇಪ್ಪತ್ತೊಂದು ಪರ್ಸೆಂಟ್ ಇದೆ ಮಕ್ಕಳೇ. ಅದೇ ರೀತಿಯಾಗಿ ಸಾಮಾನ್ಯವಾಗಿ ವಾಯುವಿನಲ್ಲಿ ಕಾರ್ಬನ್ ಡೈಆಕ್ಸೈಡ್ ಪ್ರಮಾಣ ಎಷ್ಟಿರುತ್ತದೆ? ಕಾರ್ಬನ್ ಡೈಆಕ್ಸೈಡ್ನ ಪ್ರಮಾಣ ಝೀರೋ ಪಾಯಿಂಟ್ ಝೀರೋ ಫೋರ್ದಷ್ಟು. ಅದೇ ರೀತಿಯಾಗಿ ವಾಯುವಿನಲ್ಲಿ ಜಡ ಅತ್ಯಂತ ಕಡಿಮೆ ಪ್ರಮಾಣದಲ್ಲಿರುವ ಘಟಕ ಯಾವುದು? ಜಡ ಅನಿಲಗಳು ಮತ್ತು ಅತ್ಯಂತ ಕಡಿಮೆ ಪ್ರಮಾಣದಲ್ಲಿರುವಂತಹ ಘಟಕ ಮಕ್ಕಳೇ, ಇಲ್ಲಿ ಈ ಉತ್ತರ ತಪ್ಪಾಗಿದೆ. ಕಾರ್ಬನ್ ಡೈಆಕ್ಸೈಡ್ ಅದು zero point zero four percent. ಇದು ಮಕ್ಕಳೇ ವಾಯುವಿನಲ್ಲಿ ಹಾಗಾದರೆ ಅತ್ಯಂತ ಕಡಿಮೆ ಪ್ರಮಾಣದಲ್ಲಿರುವಂತಹ ಅನಿಲ ನಮಗೆ ಕಾರ್ಬನ್ ಡೈಆಕ್ಸೈಡ್, ಅದು ಝೀರೋ ಪಾಯಿಂಟ್ ಝೀರೋ ಫೋರ್ ಪ್ರಮಾಣವನ್ನು ಒಳಗೊಂಡಿದೆ. ಇನ್ನು ಒಂದು ಗಾಜಿನ ಲೋಟದ ತಳಕ್ಕೆ ಒಣಗಿದ ಪೇಪರ್ ತುಂಡೊಂದನ್ನು ಒತ್ತಿರಿ. ಲೋಟವನ್ನು ತಲೆ ಕೆಳಗೆ ಮಾಡಿ ಇದನ್ನು ನೀರು ತುಂಬಿರುವ ಗಾಜಿನ ತೊಟ್ಟೆಗೆ ಅದುಮೀರಿ. ಲೋಟವನ್ನು ನೀರಿನಲ್ಲಿ ಅದುಮಿದಾಗ ಎಚ್ಚರ ವಹಿಸಿ. ಈ ಪ್ರಯೋಗವನ್ನು ಏನಾಗಬಹುದು ಗಮನಿಸಿ. ನೀರು ಲೋಟದೊಳಕ್ಕೆ ಹೇ ಹೇ ಹೋಗಿದೆಯೋ ಅಥವಾ ಲೋಟದೊಳಗಿನ ಪೇಪರ್ ನೀರಿನಿಂದ ತೇವಗೊಂಡಿದೆಯೇ? ಇಲ್ಲ. ಏಕೆ? ಹೇಗೆ? ಈಗ ಲೋಟವನ್ನು ಸ್ವಲ್ಪ ಓರೆಯಾಗಿರಿಸಿ. ನೀವು ಏನನ್ನು ಗಮನಿಸುವಿರಿ?
ವಾಯುವಿನ ಗುಳ್ಳೆಗಳು ಲೋಟದಿಂದ ಹೊರಬರುತ್ತವೆ ಮತ್ತು ನೀರು ಲೋಟದೊಳಗೆ ಹೋಗುತ್ತದೆ ಎಂದು ಇದು ಹೇಗಾಯಿತು? ಖಾಲಿ ಲೋಟವು ನಿಜವಾಗಿಯೂ ಖಾಲಿ ಇರುವುದಿಲ್ಲ. ಲೋಟವು ವಾಯುವಿನಿಂದ ತುಂಬಿರುತ್ತದೆ. ನೀರಿನ ತೊಟ್ಟಿಗೆ ಗಾಜಿನ ಲೋಟವನ್ನು ಮುಳುಗಿಸಲು ಒತ್ತಿದಾಗ ಲೋಟದೊಳಗಿನ ವಾಯು ಹೊರಬಂದು ನೀರು ಒಳಸೇರುತ್ತದೆ. ಈ ಚಟುವಟಿಕೆಯಿಂದ ನಿನಗೆ ಏನು ತಿಳಿಯುತ್ತದೆ? ಅದೇ ರೀತಿಯಾಗಿ ಅಂದರೆ ವಾಯು ಪ್ರತಿಯೊಂದರಲ್ಲಿಯೂ ಇದೆ ಎಂಬುದನ್ನು ನಾವು ತಿಳಿಯಬಹುದು ಮಕ್ಕಳೇ. ವಾಹನದ ಟೈರ್ ಪಂಕ್ಚರ್ ಆದಾಗ ಏನಾಗುತ್ತದೆ? ಟೈರ್ನಲ್ಲಿನ ಗಾಳಿಯು ಹೊರಗೆ ಹೋಗುತ್ತದೆ. ಅದೇ ರೀತಿಯಾಗಿ ಇಲ್ಲಿ ಒಲೆ ಉರಿಸಲು ಏನು ಮಾಡುತ್ತಿದ್ದಾರೆ? ಇದರಿಂದ ಏನೇನು ತಿಳಿದೆ? ಇಲ್ಲಿ ಬರೆ. ಒಲೆಯ ಉರಿಯಲು ಊದುಕೊಳವೆಯಿಂದ ಗಾಳಿ ಊದುತ್ತಿದ್ದಾರೆ. ಬೆಂಕಿಯ ಆರಿಸಿದಾಗ ಗಾಳಿಯನ್ನು ಊದಿದರೆ ಮತ್ತೆ ಒಲೆಯು ಉರಿಯಲು ಪ್ರಾರಂಭಿಸುತ್ತದೆ. ಅಂದರೆ ಇಲ್ಲಿ ಈ ಒಲೆಗೆ ಆಕ್ಸಿಜನ್ನ ಸಹಾಯದಿಂದ ಮತ್ತೆ ಉಲಿ ಒಲೆ ಉರಿಯಲು ಇಲ್ಲಿ ಸಹಾಯಕವನ್ನು ಮಾಡ್ತಾ ಇದ್ದಾರೆ. ಅದೇ ರೀತಿಯಾಗಿ ಗೆರೆ ಎಳೆದು ಹೊಂದಿಸು. ಮಕ್ಕಳೇ, ವಾಯು ಸ್ಥಳವನ್ನು ಆಕ್ರಮಿಸುತ್ತದೆ. ನಂತರ ವಾಯುವಿಗೆ ತನ್ನದೇ ಆದ ತೂಕವಿದೆ. ಇಲ್ಲಿ ವಸ್ತುಗಳು ಉರಿಯಲು ಏನು ಸಹಾಯಕ ಹಾಗಾದರೆ ಮಕ್ಕಳೇ? ವಾಯು ಸಹಾಯವನ್ನು ಮಾಡುತ್ತದೆ. ವಾಯು ಶಕ್ತಿಯ ಉಪಯೋಗಗಳ ಬಗ್ಗೆ ಹೆಚ್ಚಿನ ವಿವರವನ್ನು ನಾವು ವಿಸ್ಮಯ ಶಕ್ತಿ ಪಾಠದಲ್ಲಿ ತಿಳಿಯೋಣ ಮಕ್ಕಳೇ. ವಾಯು ಚಲಿಸಲು ಪ್ರಾರಂಭವಾದಾಗ ಅದನ್ನು ಗಾಳಿ ಎಂದು ಕರೆಯುತ್ತೇವೆ. ಚಲಿಸುವ ಗಾಳಿಗೆ ಅಪಾರವಾದ ಶಕ್ತಿ ಇದೆ. ಈ ಘಟನೆಗಳಿಂದ ನೀನೇನು ತಿಳಿದೆ? ಜೋರಾಗಿ ಬೀಸಿದ ಗಾಳಿಯಿಂದ ಮನೆಯ ಛಾವಣಿಗಳು ಹಾರಿ ಹೋಗಿವೆ. ರಸ್ತೆಯಲ್ಲಿ ನಾವು ನಡೆಯುವಾಗ ಗಾಳಿ ಜೋರಾಗಿ ಬೀಸಿದಾಗ ಹಿಂದಕ್ಕೆ ತಳ್ಳಿದಂತೆ ಅನುಭವವಾಗುತ್ತದೆ. ಒಣಗಲು ಹಾಕಿದ ಬಟ್ಟೆಗಳು ಗಾಳಿ ಬೀಸುವಾಗ ಹಿಂದಕ್ಕೆ ಮುಂದಕ್ಕೆ ಹಾರುತ್ತವೆ. ಚಕ್ರದೊಳಗಿನ ಟ್ಯೂಬ್ನಲ್ಲಿರುವ ಗಾಳಿ ಹೊರಗೆ ಹೋದರೆ ವಾಹನ ಮುಂದಕ್ಕೆ ಚಲಿಸುವುದಿಲ್ಲ. ಗಾಳಿಯ ರಭಸಕ್ಕೆ ತೆಂಗಿನ ಮರಗಳು ತೂಗುತ್ತವೆ. ಗಾಳಿಪಟ ಮೇಲಕ್ಕೆ ಹಾರುತ್ತದೆ. ಕೈಗಾರಿಕೆಗಳ ಹೊಗೆ, ವಾಹನಗಳ ಹೊಗೆ, ವಸ್ತುವನ್ನು ಮತ್ತು ಪಟಾಕಿಗಳನ್ನು ಸುಡಿಸುವುದರಿಂದ ವಾಯು ಮಾಲಿನ್ಯವಾಗುವುದನ್ನು ನಾವು ನೋಡಬಹುದು. ನೋಡಿ ಮಕ್ಕಳೇ, ಇಲ್ಲಿ ವಾಯು ಮಾಲಿನ್ಯವಾಗುವುದನ್ನು ನಾವು ನೋಡಬಹುದು. ಅದೇ ರೀತಿಯಾಗಿ ಮನುಷ್ಯರಿಗೆ ಅಥವಾ ಇತರ ಜೀವಿಗಳಿಗೆ ಹಾನಿಯನ್ನುಂಟು ಮಾಡುವ ರಾಸಾಯನಿಕಗಳು, ಧೂಳು, ಸೂಕ್ಷ್ಮಜೀವಿಗಳು ವಾಯುವನ್ನು ಸೇರುವುದೇ ವಾಯು ಮಾಲಿನ್ಯ. ಮನುಷ್ಯರಿಗೆ ಅಥವಾ ಇತರ ಜೀವಿಗಳಿಗೆ ಹಾನಿಯನ್ನುಂಟು ಮಾಡುವಂತಹ ರಾಸಾಯನಿಕಗಳು, ಧೂಳು, ಸೂಕ್ಷ್ಮಜೀವಿಗಳು ವಾಯುವನ್ನು ಸೇರುವುದೇ ವಾಯು ಮಾಲಿನ್ಯ. ಕಾರ್ಖಾನೆಗಳ ಹೊಗೆ, ವಾಹನಗಳ ಹೊಗೆ ಇತ್ಯಾದಿಗಳಿಂದ ರಾಸಾಯನಿಕಗಳು ಹಾಗೂ ಅತಿ ಸೂಕ್ಷ್ಮ ಕಣಗಳು ವಾಯುವನ್ನು ಸೇರುವುದರಿಂದ ವಾಯು ಮಾಲಿನ್ಯ ಉಂಟಾಗುತ್ತದೆ. ಇದರಿಂದ ಹೃದ್ರೋಗ ಅಂದರೆ ಹೃದಯ ಸಂಬಂಧಿ ಕಾಯಿಲೆಗಳು, ಕ್ಯಾನ್ಸರ್, ಶ್ವಾಸಕೋಶ ಮತ್ತು ಉಸಿರಾಟದ ತೊಂದರೆಯಂತಹ ಗಂಭೀರ ಆರೋಗ್ಯ ಸಮಸ್ಯೆಗಳು ಉಂಟಾಗುತ್ತವೆ. ಸಸ್ಯಗಳ ಬೆಳವಣಿಗೆ ಮತ್ತು ಸಸ್ಯಗಳಿಂದ ದೊರೆಯುವ ಉತ್ಪನ್ನಗಳ ಅಂದರೆ ಇಳುವರಿಗಳ ಮೇಲೆ ಕೆಟ್ಟ ಪರಿಣಾಮ ಉಂಟಾಗುತ್ತದೆ. ಇದರಿಂದ ಕೆಲವು ಪ್ರಾಣಿಗಳ ಸಂತತಿಯೇ ಕಣ್ಮರೆಯಾಗಬಹುದು. ವಾಯು ಸಂಪನ್ಮೂಲವು ಎಲ್ಲ ಜೀವಿಗಳಿಗೆ ಬಹಳ ಅಗತ್ಯವಾಗಿದ್ದು, ಇದು ಮಾಲಿನ್ಯವಾಗದಂತೆ ನೋಡಿಕೊಳ್ಳುವುದು ಅವಶ್ಯಕವಾಗಿದೆ. ಆದ್ದರಿಂದ ನಾವು ವಾಯು ಮಾಲಿನ್ಯವನ್ನು ತಡೆಗಟ್ಟುವ ಕ್ರಮವನ್ನು ಅನುಸರಿಸಬೇಕು. ವಾಯು ಮಾಲಿನ್ಯವನ್ನು ತಡೆಗಟ್ಟಲು ಅನುಸರಿಸಬಹುದಾದ ಎರಡು ಕ್ರಮಗಳನ್ನು ಬರೆ. ಅದು ಶಿಕ್ಷಕರ ಸಹಾಯವನ್ನು ತೆಗೆದುಕೊಂಡು ಮಕ್ಕಳೇ, ವಾಯುಗಳ ಬಳಕೆ ಕಡಿಮೆ ಮಾಡಬೇಕು. ಮನೆಯ ಸುತ್ತಮುತ್ತ ಕಸ, ಅದರಲ್ಲೂ ಮಕ್ಕಳೇ ಪ್ಲಾಸ್ಟಿಕ್ಕನ್ನು ಸುಡಲೇಬಾರದು. ಅದು ಬಹಳಷ್ಟು ವಿಷಕಾರಿಯಾದ ರಾಸಾಯನಿಕ ಅನಿಲಗಳನ್ನು ಬಿಡುಗಡೆ ಬಿಟ್ಟು ಅದು ಉಸಿರಾಡುವಂತಹ ಎಲ್ಲ ಜೀವಿಗಳಿಗೆ ತೊಂದರೆಯನ್ನುಂಟು ಮಾಡುತ್ತದೆ. ಓದಿ ತಿಳಿ. ವಾಯು ಮಾಲಿನ್ಯವನ್ನು ತಡೆಗಟ್ಟಲು ಅನುಸರಿಸಬಹುದಾದ ಕೆಲವು ಕ್ರಮಗಳು ಹೀಗಿವೆ. ಕೈಗಾರಿಕೆಗಳು ಹೊರಸೂಸುವ ರಾಸಾಯನಿಕ ಅನುಪಯುಕ್ತ ತ್ಯಾಜ್ಯಗಳು ವಾಯುವನ್ನು ಸೇರದಂತೆ ತಡೆಯುವುದು. ಹೊಗೆಯನ್ನು ವಾತಾವರಣದಿಂದ ಎತ್ತರಕ್ಕೆ ಕೊಂಡೊಯ್ದು ಬಿಡುಗಡೆ ಮಾಡುವಂತೆ ಎತ್ತರವಾದ ಹೊಗೆ ಕೊಳವೆಗಳನ್ನು ಕಟ್ಟುವುದು. ಕಲ್ಲಿದ್ದಲು, ಡೀಸೆಲ್, ಪೆಟ್ರೋಲ್ ಇಂಧನಕ್ಕೆ ಬದಲಾಗಿ ಅನಿಲ ಅಥವಾ ಗ್ಯಾಸ್ ಇಂಧನವನ್ನು ಬಳಸುವುದು. ಹೊಗೆ ನಿಯಂತ್ರಣ ವ್ಯವಸ್ಥೆ ಇರುವಂತೆ ವಿನ್ಯಾಸಗೊಳಿಸುವುದು. ಸಾರ್ವಜನಿಕ ವಾಹನಗಳನ್ನು ಬಳಸುವುದು. ಬದಲಿ ಇಂಧನ ಮೂಲಗಳಾದ ಸೌರಶಕ್ತಿ, ಜಲವಿದ್ಯುತ್ ಶಕ್ತಿ ಮತ್ತು ಪವನಶಕ್ತಿಯನ್ನು ಉಪಯೋಗಿಸುವುದು. ಜನವಸತಿ ಪ್ರದೇಶಗಳಲ್ಲಿ ವಸ್ತುಗಳನ್ನು ಸುಡದಿರುವುದು. ವಾಯು ಮಾಲಿನ್ಯವನ್ನು ಗಮನದಲ್ಲಿಟ್ಟುಕೊಂಡು ಇಲ್ಲಿ ಕೊಟ್ಟಿರುವ ಜೋಡಿ ಚಿತ್ರಗಳಲ್ಲಿ ಯಾವುದು ಸರಿ ಮತ್ತು ಯಾವುದು ತಪ್ಪು ಎಂಬುದನ್ನು ಗುರುತಿಸಿ ಕಾರಣವನ್ನು ಬರೆ. ವಾಹನಗಳ ಇಲ್ಲಿ ನೋಡಿ ಮಕ್ಕಳೇ, ವಾಹನ ಎಷ್ಟೊಂದು ಹೊಗೆಯನ್ನು ಬಿಡ್ತಾ ಇಲ್ಲಿ ಒಬ್ಬ ತನ್ನ ಬೈಕನ್ನು ಓಡಿಸ್ತಾ ಇದ್ದಾನಂತೆ. ಅದರ ಬದಲಾಗಿ ನಾವು ಸೈಕಲ್ಗಳನ್ನು ಉಪಯೋಗ ಮಾಡುವುದರಿಂದ ವಾಯು ಮಾಲಿನ್ಯವನ್ನು ತಡೆಗಟ್ಟಬಹುದು. ಇಲ್ಲಿ ಮನೆಯ ಸುತ್ತಮುತ್ತ ಇರುವಂಥ ಕಸವನ್ನು ಸುಡದೆ ಕಸದ ಗಾಡಿಗಳು ಮಕ್ಕಳೇ, ಗ್ರಾಮಗಳಲ್ಲಂತೂ ಈಗಾಗಲೇ ನಿರ್ಮಲ ಗ್ರಾಮ ಯೋಜನೆ ಅಡಿಯಲ್ಲಿ ಕಸದ ಟ್ರ್ಯಾಕ್ಟರ್ಗಳ ಮನೆ ಮನೆಗೆ ಬಂದು ತಲುಪ್ತವೆ. ಅಂತಹ ವ್ಯವಸ್ಥೆಯನ್ನು ನಮ್ಮ ಸರ್ಕಾರ, ಗ್ರಾಮ ಪಂಚಾಯಿತಿಗಳು ಒದಗಿಸಿವೆ.
ಆ ವ್ಯವಸ್ಥೆಯನ್ನು ಸದುಪಯೋಗ ಮಾಡಿಕೊಂಡು ಕಸವನ್ನು ಸಂಗ್ರಹಿಸಿಕೊಟ್ಟು ಅವುಗಳು ಬಂದಾಗ ಈ ಥರ ಗಾಡಿಗಳಲ್ಲಿ ಹಾಕಿದಾಗ ನಾವು ನಮ್ಮ ಸುತ್ತಮುತ್ತಲಿನ ಮಾಲಿನ್ಯವನ್ನು ತಡೆಗಟ್ಟಬಹುದು. ಅದೇ ರೀತಿಯಾಗಿ ಎಲೆಕ್ಟ್ರಿಕ್ ರೈಲು ಎಂಜಿನ್ ಬಳಕೆಯ ಮೂಲಕ ವಾಯು ಮಾಲಿನ್ಯ ತಡೆಯುವುದು. ನೋಡಿ ಮಕ್ಕಳೇ, ಇದು ಮೊದಲಿರುವಂಥ ವ್ಯವಸ್ಥೆ. ಇವಾಗ ಎಲೆಕ್ಟ್ರಿಕಲ್ ರೈಲು ಎಂಜಿನ್ಗಳು ಬಂದಿವೆ. ಇವುಗಳನ್ನು ಬಳಸುವುದರ ಮುಖಾಂತರ ವಾಯು ಮಾಲಿನ್ಯವನ್ನು ತಡೆಗಟ್ಟಬಹುದು ಮಕ್ಕಳೇ. ಇದುವರೆಗೂ ಈ ಪಾಠ ಆರು ವಾಯು ಇದರ ಬಗ್ಗೆ ತಿಳಿದುಕೊಂಡಿದ್ದೇವೆ. ಈ ಒಂದು ವಿಡಿಯೋ ನಿಮಗೆ ಅರ್ಥವಾಗಿದೆ ಅಂದ್ಕೊಂಡಿದ್ದೇನೆ ಮಕ್ಕಳೇ. ಇದುವರೆಗೂ ವಿಡಿಯೋ ವೀಕ್ಷಿಸಿದಂಥ ಎಲ್ಲ ಮಕ್ಕಳಿಗೂ ಧನ್ಯವಾದಗಳು. ಟೇಕ್ ಕೇರ್ ಮಕ್ಕಳೇ, ಬಾಯ್.